ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. Welcome to our YouTube channel. ಮನಸ್ಸು ಮಲ್ಲಿಗೆ ಮುಂದುವರೆದ ಭಾಗ. ಮಾತಿಗೆ ಅವಕಾಶವಿರಲಿಲ್ಲ ರಾಧಮ್ಮ. ನಿಮ್ಮ ಪತ್ರಕ್ಕೆ ಬೆಲೆ ಕೊಟ್ಟು ಬಂದಾಯಿತು. ಮೇಲಾಗಿ ಸಂಬಂಧಿಕರು ಬೇರೆ. ಒಂದು ಹುಡುಗಿಗೆ ಆಶ್ರಯ ಕೊಡೋಲ್ಲ ಅಂದ್ರೆ ತಪ್ಪಾಗುತ್ತೆ ಅಂತ ಬಂದೆ. ಅವನು ತಲೆ ಎತ್ತಿ ಕುಮುವನ್ನು ನೋಡಿದ. ಮತ್ತೆ ಕೋಪಗೊಂಡಿದ್ದ ಅವಳ ಮುಖ ಅವನಿಗೆ ಬಹು ಮುದ್ದಾಗಿ ಕಂಡಿತು. ಎಳೆ ಮಕ್ಕಳು ಹಠ ಮಾಡುವಾಗ ಕಾಣುವ ಮುಖಭಾವ ಕುಮುವಿನ ಮುಖದಲ್ಲಿ ಮೂಡಿಬಂದಿತ್ತು. ಅದನ್ನು ನೋಡಿದ ಅವನಿಗೆ ನಗು ಬರುವಂತಾಯಿತು. ಅವನು ಅವಳನ್ನೇ ದಿಟ್ಟಿಸಿ ನೋಡುತ್ತಿದ್ದ. ಕಿವಿಯಲ್ಲಿ ಎಣ್ಣೆ ತುಂಬಿದ ಮಣಕು, ಕೆಂಪು ಹರಳಿನ ಸ್ಟಾರ್ಗಳು, ಕೊರಳಿನಲ್ಲಿ ಒಂದೇ ಎಳೆಯ ಹಗ್ಗದ ಫ್ಯಾನ್ಸಿ ಮುತ್ತಿನ ಸರ, ಹಳೆಯದಾದ ರೇಷ್ಮೆ ಸೀರೆ, ಕೈಗಳಲ್ಲಿ ಗಾಜಿನ ಬಳೆಗಳು, ಆದರೂ ಸಹ ಆಕರ್ಷಕವಾದ ಮುಖ. ಮುದ್ದಾದ ಮುಖಕ್ಕೆ ಗುಂಗುರು ತಲೆ ಕೂದಲು, ಚಂಚಲವಾದ ಕಂಗಳಿಗೆ ಕಾಡಿಗೆ ಹಚ್ಚಿದ್ದಳು. ಹಣೆಯಲ್ಲಿ ಬೆವರಿನಿಂದ ತೊಳೆದ ಕುಂಕುಮದ ಬೊಟ್ಟು. ಬೇಗ ರೆಡಿಯಾಗಿ ಬಿಡು ಕುಮು, ಅವರು ದೊಡ್ಡ ಮನಸ್ಸು ಮಾಡಿ ಬಂದು ಕರೆದುಕೊಂಡು ಹೋಗ್ತಾ ಇರೋದೇ ನಿನ್ನ ಪುಣ್ಯ ಅಲ್ವಾ? ಕುಮು ಮರು ಮಾತನಾಡದೆ ಅಲ್ಲಿಯೇ ನಿಂತಳು. ಹೋಗು ಬೇಗ, ಹೊತ್ತಾಯ್ತು. ರಾಧಮ್ಮ ಅವಳನ್ನು ಬಲವಂತಪಡಿಸಿದಾಗ ಅವಳು ಅಂದಳು ತಕ್ಷಣ, ನನ್ನ ಸೀರೆಗಳೆಲ್ಲ ಮನೆಯಲ್ಲೇ ಉಳಿದಿದೆ, ಅಲ್ಲಿಗೆ ಹೋಗಿ ತರಬೇಕು ಅಂದ್ರೆ ಹೊತ್ತೇ ಆಗತ್ತೆ. ಇಲ್ಲೇ ರೋಹಿಣಿಯ ಹಳೆಯ ಒಂದೆರಡು ಸೀರೆಗಳಿವೆ, ಅದನ್ನೇ ತೆಗೆದುಕೊಂಡು ಹೊರಡು ಎಂದರು. ಕುಮು ರೋಹಿಣಿಯತ್ತ ನಡೆದಳು. ತಕ್ಷಣ ಆಕೆಗೆ, ಮಿಸ್ಟರ್ ಶಾಮು, ನನ್ನನ್ನು ನಿಮ್ಮ ಊರಿಗೆ ಕರೆದುಕೊಂಡು ಹೋಗಲು ನಿಮಗೆ ಎಷ್ಟು ನಿರಾಸಕ್ತಿ, ಅದಕ್ಕಿಂತಲೂ ಹೆಚ್ಚಾಗಿ ನಿಮ್ಮ ಊರಿಗೆ ಬರಲು ನನಗೂ ಸಹ ಅಷ್ಟೇ ನಿರಾಸಕ್ತಿ ಎಂದು ಶಾಮುವಿಗೆ ಹೇಳಿಬಿಡಬೇಕು ಎಂದು ಅವಳ ಮನ ತವಕಿಸಿತು. ರೋಹಿಣಿ ಸೀರೆಯನ್ನು ಮಡಚಿ ಇಡಲು ಕುಮುಗಾಗಿ ಕಾಯುತ್ತಿದ್ದಳು. ಕುಮು ಎಷ್ಟೊತ್ತೆ ಬರೋದು? ಏನ್ ಮಾಡ್ಲಿ Rohini, Nilgiri tea estate owner Shyam Sundar ಬಂದ್ಬಿಟ್ಟಿದ್ದಾರೆ, ಈಗಲೇ ಅವರೊಂದಿಗೆ ಹೊರಡ್ಬೇಕಂತೆ. ಹೌದು, ಈಗ್ಲೇನಾ? ಹ್ಞೂ, ಒಳ್ಳೆಯ ತಮಾಷೆ ಆಯ್ತಲ್ಲ ಕುಮು. ಈಗೇನಂತೆ ಅಷ್ಟು ಅವಸರ ಅವ್ರಿಗೆ? ಇರಲು ಪುರ್ಸೊತ್ತಿಲ್ವಂತೆ. ಸರಿಯಪ್ಪ, ಅಂತೂ ಒಳ್ಳೆ ಆಸಾಮಿ. ಆ ವೇಳೆಗೆ ಅಲ್ಲಿಗೆ ಬಂದ ಆನಂದ ತಕ್ಷಣ ಅಂದನು, ರೋಹಿಣಿ ಇನ್ನು ರೆಡಿಯಾಗಿಲ್ವೇನು? ಆಗ್ಲೇ ಆರು ಕಾಲು ಸಮಯ ಆಯ್ತು, ಸೀರೆ ಉಟ್ಟರೆ ಆಯ್ತು ನೋಡಿ, ನೀಲ್ಗಿರಿಯಿಂದ ಶ್ಯಾಮ್ ಸುಂದರ್ ಬಂದ್ಬಿಟ್ಟಿದ್ದಾರಂತೆ, ಇವತ್ತೇ ಈ ಕ್ಷಣವೇ ಕುಮುವನ್ನು ಹೊರಡು ಅಂತ ಕರೀತಿದ್ದಾರಂತೆ. ಅವನು ಕುಮುವಿನತ್ತ ನೋಡಿದ. ಅವಳು ದುಃಖದಿಂದ ತಲೆ ಬಾಗಿದಳು. ಹಾಗೊಂದು ವೇಳೆ ಅವಳಿಗೆ ಹೋಗಲು ಇಷ್ಟ ಇಲ್ಲದಿದ್ದರೆ ನನ್ನ ಮಾತು ಕೇಳಬಾರದಕ್ಕೆ? ಅವನಿಂದ ಅವನ ಕರುಣೆಯ ನೋಟ ರೋಹಿಣಿಗೆ ಸಹಿಸಲು ಆಗಲಿಲ್ಲ. ಬೇಡ, ಯಾರ ಮಾತು ಕೇಳಬೇಕಾಗಿಲ್ಲ, ಹೋಗಿ ಬರಲಿ ಬಿಡಿ ಎಂದಳು ರೋಹಿಣಿ.
ತಕ್ಷಣ ಆನಂದ್ ಈ ರೀತಿಯಾಗಿ ಮಾತನಾಡಿದರು. ಸರಿ, ನಿಮ್ಮ ಇಷ್ಟ, ಬೇಗ ರೆಡಿಯಾಗಿ ಬನ್ನಿ, ಆಗಲೇ ಸ್ನೇಹಿತರು ಗುಂಪು ಗುಂಪಾಗಿ ಬರುತ್ತಿದ್ದಾರೆ ಎಂದು ಹೇಳಿ ಅವನು ಹೊರಟು ಹೋದ. ಕುಮು, ಹೊರಡು, ಇನ್ನು ನಾವು ಮಾತನಾಡುವುದು ಏನಿದೆ, ಅವರ ಹಠದ ಮುಂದೆ ನಾವು ಸೋಲಲೇಬೇಕಲ್ಲ, ಹೋಗಿ ಬಾ, ದೇವರು ನಿನಗೆ ಒಳ್ಳೆಯದನ್ನು ಮಾಡುತ್ತಾನೆ ಎಂದನು. ಕುಮುವಿನ ಕಣ್ಣುಗಳಲ್ಲಿ ಕಣ್ಣೀರು ಹರಿದು ಬಂತು. ಈಗ ಹೋಗದೆ ನಿಂತರೆ ಮುಂದೆ ತಾನು ಎದುರಿಸಬಹುದಾದ ಪರಿಸ್ಥಿತಿಗಳನ್ನು ಕುಮು ಒಂದು ಕ್ಷಣ ಯೋಚಿಸಿದಳು. ಅತ್ತೆ ನನ್ನನ್ನು ನಾಯಿಗಿಂತಲೂ ಕೀಳಾಗಿ ಕಾಣಬಹುದು, ಇಲ್ಲವೇ ಅವರು ಹೊರಟರೆ ತಾನು ಒಬ್ಬಳೇ ಬೆಂಗಳೂರಿನಲ್ಲಿ ಉಳಿದು ಮಾಡುವುದಾದರೂ ಏನಿದೆ? ಕೆಲಸವಿಲ್ಲದೆ ಬೀದಿ ಬೀದಿ ಸುತ್ತಬೇಕಾದ ಪ್ರಸಂಗ ಒದಗಿ ಬಂದರೆ ಅದಕ್ಕಿಂತಲೂ ಶಾಮು ಶಾಮುವಿನೊಡನೆ ಹೊರಡುವುದೇ ಲೇಸು ಎನಿಸಿತು. ತಕ್ಷಣ ಅವಳೆಂದಳು, ರೋಹಿಣಿ ಅತ್ತೆ ಹೇಳಿದರು, ನಿನ್ನದೆರಡು ಹಳೆಯ ಸೀರೆಗಳಿವೆ ಅಂತಲ್ವಾ, ಅದನ್ನು ನನಗೆ ಕೊಡಬೇಕಂತೆ. ನನ್ನ ಬಟ್ಟೆಗಳನ್ನೆಲ್ಲ ಮನೆಯಲ್ಲಿಯೇ ಬಿಟ್ಟು ಬಂದಿದ್ದೇನೆ, ಅದನ್ನು ತಗೊಂಡು ಹೋಗೋದಕ್ಕೂ ನನಗೆ ಸಮಯವಿಲ್ಲ ಎಂದಳು. ಸರಿ, ಅಷ್ಟೊಂದು ಆತುರವೇನು ಆ ವ್ಯಕ್ತಿಗೆ? ಯಾರಪ್ಪ ಅಷ್ಟು ನಿಯತ್ತಾಗಿ ಇರುವವರು, ನೋಡಲೇಬೇಕು, ನಡಿ ನಾನು ಬರ್ತೀನಿ ಎಂದಳು. ಕುಮು ಕನ್ನಡಿಯಲ್ಲಿ ಒಮ್ಮೆ ತನ್ನ ಪ್ರತಿಬಿಂಬ ನೋಡಿಕೊಂಡು ಅಲ್ಲಿಯೇ ಇದ್ದ ಬಾಚಣಿಗೆಯಿಂದ ಆಕೆಯ ಮುಂದಲೆ ತೀಡಿದಳು. ಅವಳ ಗುಂಗುರು ಕೂದಲುಗಳ ಗೊಂಚಲಿನ ಮುಂಗುರುಳು ಬಾಚಣಿಗೆಯ ಹಿಡಿತಕ್ಕೆ ಸಿಗದೆ ಹಠ ಮಾಡಿ ಮೊಂಡಾಗಿ ಹಣೆಯ ಮೇಲೆ ಬಾಗಿತ್ತು. ಆತ ಮುದುಕನೋ ಅಥವಾ ಹುಡುಗನೋ? ರೋಹಿಣಿ ಕುಮುವನ್ನೇ ದಿಟ್ಟಿಸುತ್ತಾ ಕೇಳಿದಳು. ನೀನೇ ನೋಡು ಯಾಕೆ ಎಂದಳು. ಏನಿಲ್ಲ, ಕುತೂಹಲದಿಂದ ನೀನು ಅಲಂಕಾರ ಮಾಡಿಕೊಳ್ಳುತ್ತಾ ಇರೋದನ್ನ ನೋಡಿ ಕೇಳ್ದೆ ಅಷ್ಟೆ ಎಂದಳು. ಸರಿ, ಆ ಪೆಟ್ಟಿಗೆಯ ಮೇಲಿನ ನನ್ನ ಸೀರೆಗಳನ್ನು ಬ್ಯಾಗಿಗೆ ಹಾಕಿಕೋ ಎಂದಳು ಕುಮು. ರೋಹಿಣಿ ಮುದುಡಿ ಬಿಸಾಕಿದ್ದ ಸೀರೆಗಳನ್ನು ಎತ್ತಿ ಮಡಚಿ ಒಂದು ಕೈ ಚೀಲದಲ್ಲಿ ತುರುಕಿದಳು. ಶಾಮು ಕುಮುವಿನತ್ತ ನೋಡಿ ತಕ್ಷಣ ಹೊರಡೋಣವೇ ಎಂದನು. ಹೂಗುಟ್ಟಿದಳು. ಅವಳು ಹೊರಡುವ ಮುನ್ನ ಅತ್ತೆಯ ಕಡೆಗೊಮ್ಮೆ ನೋಡಿ ತಲೆ ತಗ್ಗಿಸಿ ನುಡಿದಳು, ಬರ್ತೀನಿ ಅತ್ತೆ. ರಾಧಮ್ಮ ಅವರಿಗೂ ಕುಮುದಾಳನ್ನು ಏಕಾಏಕಿ ಆ ರೀತಿ ಬೀಳ್ಕೊಡುವುದು ಕಷ್ಟವಾಗಿತ್ತು. ಎಷ್ಟೇ ಆಗಲಿ ಸಾಕಿದ ಮಮತೆ, ಅವರ ಮನೆಯಲ್ಲಿ ಅವಳು ಸುಖವಾಗಿದ್ದಳೋ ಇಲ್ಲವೋ ಅದು ಬೇರೆಯ ವಿಷಯ ಅವರಿಗೆ. ಕುಮು, ಖಂಡಿತ ಮರೆಯದೆ ನೀಲಗಿರಿಗೆ ಸೇರಿದ ಕೂಡಲೇ ಪತ್ರ ಬರೆಯುತ್ತೀಯ ಅಲ್ವೇ? ಬರೀತೀನಿ ಅತ್ತೆ ಎಂದವಳೇ ಶಾಮುವಿನ ಹಿಂದೆ ಹೊರಟಳು ಕುಮು. ರೋಹಿಣಿ ಹಾಗೂ ರಾಧಮ್ಮ ಛತ್ರದ ಬಾಗಿಲಿನವರೆಗೂ ಬಂದು ಅವರನ್ನು ಬೀಳ್ಕೊಟ್ಟರು. ಹಸಿರು ಬಣ್ಣದ ದೊಡ್ಡ ಬ್ಲೂ ಕಾರ್ ಕಾರಿನ ಬಳಿ ಬಂದು ಕಾರಿನ ಬೀಗ ತೆಗೆದು ಅವಳತ್ತ ಶಾಮು ನೋಡಿದಾಗ ಅವನಿಂದ ಮುಖ ಮರೆಸಿ ತನ್ನ ಕಣ್ಣೀರನ್ನು ತಡೆ ಹಿಡಿದಳು ಕುಮು.
ಬ್ಲೌಸ್ ಅಲ್ಲೇ ಹೊಲ್ಸ್ಕೊಳ್ತೀಯಾ? ದುಃಖದಿಂದ ಗಂಟಲು ಉಬ್ಬಿ ಕುಮು ಹ್ಞೂ ಎಂದಳು. ಇದೇ ಸೀರೆಯಲ್ಲಿ ಹೊರಟೆಯೇನು? ಹ್ಞೂ, ಅವರು ಸುಮ್ಮನಿರುತ್ತಾರೆಯೇ? ನನಗಿರೋದೇ ಇದು. ಸರಿ ಬಾ, ಆಮೇಲೆ ನೋಡೋಣ ಎಂದಳು. ಕುಮುವನ್ನೇ ಅನುಸರಿಸಿದಳು ರೋಹಿಣಿ. ರೋಹಿಣಿಯ ಬೆಲೆ ಬಾಳುವ ವಸ್ತ್ರ ಅವಳ ಬೆಡಗು ಬಿನ್ನಾಣವನ್ನೇ ದಿಟ್ಟಿಸಿದ ಶಾಮು. ಶಾಮು ಬಾಗಿಲಲ್ಲೇ ನಿಂತು, ರೋಹಿಣಿ ನೀನೇ ಬಂದುಬಿಟ್ಟೆಯಾ? ಏನ್ ಹುಡುಗಿನೋ ಏನೋ, ಮದುಮಗಳು ಹೀಗೆ ಬರ್ತಾರೇನು? ನೋಡಿದವರು ಏನಂತಾರೆ ಹೇಳು? ಶಾಮುವಿನತ್ತ ನೋಡಿ, ಇವಳೇ ನನ್ನ ಮಗಳು ರೋಹಿಣಿ. ರೋಹಿಣಿ, ಇವರೇ ನೋಡಮ್ಮ Nilgiri tea estate owner Shyam Sundar. ನಮಸ್ತೆ. ರೋಹಿಣಿ ಕೈ ಮುಗಿದಳು ಒಯ್ಯಾರದಿಂದ. ಅವಳ ದೃಷ್ಟಿ ಶಾಮುವಿನ ನಿಷ್ಠೂರವಾದ ನೋಟದೊಡನೆ ಬೆರೆಯಿತು. ಶಾಮು ಅವಳ ಬದಿಗೆ ನಿಂತ ಕುಮುವಿನ ಕಡೆ ನೋಡಿದ. ಎಷ್ಟು ಅಂತರವಿದೆ! ಒಂದೇ ಮನೆಯಲ್ಲಿ ಬೆಳೆದವರು, ಅವರಲ್ಲಿಯೇ ಎಷ್ಟು ಅಂತರ! ಎಡಗೈ ಬಲಗೈಗೆ ಭೇದ. ಶಾಮು, ರೋಹಿಣಿಗೆ ವಯಸ್ಸು ಆಗಿದ್ದರೂ ಮಗುವಿನಂತಿದ್ದಾಳೆ. ಅದೇ ಭಯ ನೋಡಿ ನನಗೆ. ಈಗ ಮದುವೆ ಬೇರೆ ಮಾಡ್ತಾ ಇದ್ದೀನಿ. ಅತ್ತೆಯ ಮನೆಯಲ್ಲಿ ಅದ್ಹೇಗ್ ಬಾಳ್ತಾಳೋ ಏನೋ ಯೋಚನೆ ಆಗಿದೆ. ಯಾವ ಜವಾಬ್ದಾರಿಯೂ ಇಲ್ಲ, ಒಂದು ಕೆಲಸವೂ ಬಾರದು. ಅದೇ ದೊಡ್ಡಸ್ತಿಕೆ ಎಂಬಂತೆ ರಾಧಮ್ಮ ಹೆಮ್ಮೆಯಿಂದ ನುಡಿದರು. ಅದು ಅವರವರು ಬೆಳೆದ ವಾತಾವರಣದ ಮೇಲೆ ಹೋಗುತ್ತೆ. ಶಾಮು ಮಾತನಾಡಿದವನೇ ವ್ಯಂಗ್ಯವಾಗಿ ನಕ್ಕನು. ರೋಹಿಣಿಗೆ ಅವಮಾನವಾದಂತಾಯಿತು. ಆದರೂ ಸಾವರಿಸಿಕೊಂಡು ಮಾತನಾಡಿದಳು. ಅಮ್ಮ, ನಿಂಗೆ ಹೆಮ್ಮೆ ಅನಿಸಿದ್ದು ಮತ್ತೊಬ್ಬರಿಗೆ ಅಹಿತವಾಗಿ ಕಾಣಬಹುದು. ಬಂದವರ ಮುಂದೆಲ್ಲ ನನ್ನ ಗುಣಗಾನ ಯಾಕೆ ಅಂತ. ರಾಧಮ್ಮನಿಗೆ ಮಗಳ ಮಾತು ಕೇಳಿ ತಬ್ಬಿಬ್ಬಾಯಿತು. ಅವರು ನಕ್ಕು ನುಡಿದರು. ಸರಿ ಬಿಡು, ಇರೋ ವಿಷಯ ಹೇಳ್ದೆ ಅಷ್ಟೆ. ಮಿಸ್ಟರ್ ಶಾಮು, ನಾನು ಕುಮು ಇಬ್ಬರು ನಿಮ್ಮ ವಿಷಯವಾಗಿ ಬಹಳ ಕುತೂಹಲದಿಂದ ಇದ್ವಿ. ಯಾಕೆ? ಅವನು ದರ್ಪದಿಂದ ಅವಳನ್ನೇ ಪ್ರಶ್ನಿಸಿದ. ನಿಮಗೆ ಲಗ್ನ ಆಗಿದೆಯೋ ಇಲ್ಲವೋ ಅಂತ. ಕುಮುವಿಗೂ ನಂಗೂ ವಾದ. ನಂಗೆ ಲಗ್ನ ಆಗಿಲ್ಲ ಎಂದು ಹೇಳಬಲ್ಲೆ. ಆದರೆ ಈ ವಿಷಯವಾಗಿ ನಿಮ್ಮ ಆ ಪುಟ್ಟ ತಲೆಗಳನ್ನೇ ಏಕೆ ಕೆಡಿಸಿಕೊಳ್ಳುತ್ತೀರಾ ಅಂತ ನನ್ನ ಪ್ರಶ್ನೆ. ಅವನು ಹೀಗೆ ಕೇಳಿದಾಗ ಅವರಿಬ್ಬರಿಗೂ ತಲೆ ತಗ್ಗಿಸುವಂತಾಯಿತು. ಕುಮುದ ನಾಚಿ ರೋಹಿಣಿಯ ಹಿಂದೆ ನಿಂತಳು. ನಿಮ್ಮ ಮನೆಯಲ್ಲಿ ನೀವು ಒಬ್ಬರೇ ಇದ್ದೀರಾ ಅಂತ ನಾವು ಅನ್ಕೊಂಡಿದ್ವಿ. ಇದು ರಾಧಮ್ಮನ ಮತ್ತೊಂದು ಪ್ರಶ್ನೆ. ಅವನು ಅವರತ್ತ ನೋಡಿ ನಕ್ಕು ಹೀಗೆ ನುಡಿದ. ನೋಡಿ, ಪೂರ್ಣಿಮಾದಲ್ಲಿ ಒಬ್ಬರೇ ಇರುವಂತಿಲ್ಲ, ಅದು ದೇಗುಲ. ರಾತ್ರಿ ಲಗ್ನದ ಊಟ ಮುಗಿಸಿಕೊಂಡು ಹೋಗಿದ್ದರೆ ಚೆನ್ನಾಗಿತ್ತು. ಸಮಯವಿಲ್ಲ, ದಯವಿಟ್ಟು ಕ್ಷಮಿಸಿ ಎಂದವನೇ ಶಾಮು ಕುವಿನತ್ತ ನೋಡಿದ. ಕುಮುದಾಳನ್ನು ಚೆನ್ನಾಗಿ ನೋಡ್ಕೊಂತೀರಾ ಅಂತ ನಂಬಿದ್ದೀನಿ. ಕುಮುಗೆ ವಯಸ್ಸಾಗಿಲ್ವೇ ಅಮ್ಮ? ಅವಳ ಯೋಗಕ್ಷೇಮ ಅವಳಿಗೆ ತಿಳಿಯದೆ ರೋಹಿಣಿ ನಡುವೆ ಬಾಯಿ ಹಾಕಿದಳು. ಅವನು ಕಾರಿನ ಹಿಂಬಾಗಿಲನ್ನು ತೆರೆದು ತಕ್ಷಣ ಕುಮ್ಮುಗೆ ಹೇಳಿದ. ಬೇರೆ ಸೀರೆಗಳಿಲ್ಲವೇ ನಿನ್ನ ಹತ್ತಿರ? ಇಲ್ಲ, ಇವೇ ಇರೋದು ಎಂದಳು. ಬಹಳ ಅನ್ಯಾಯ. ಆದರೆ ಪೂರ್ಣಿಮಾದೊಳಗೆ ಈ ವೇಷದಲ್ಲಿ ನೀನು ಪ್ರವೇಶಿಸಿದರೆ ನಗೆಗೀಡಾಗೋದರಲ್ಲಿ ಸಂಶಯವೇ ಇಲ್ಲ. ನಿನ್ನ ದೊಡ್ಡಸ್ತಿಕೆ ಅಷ್ಟಿದ್ದರೆ ನನ್ನನ್ನು ಕರೆದುಕೊಂಡು ಹೋಗಬೇಡ ಎಂದು ಹೇಳಬೇಕು ಎನಿಸಿತು ಅವಳಿಗೆ. ಆದರೆ ಅದನ್ನು ಆಡುವಷ್ಟು ಧೈರ್ಯವಿಲ್ಲದೆ ಬಾಯಿ ಮುಚ್ಚಿದಳು ಕುಮು. ಶಾಮು ಕಾರಿನೊಳಗೆ ಕುಳಿತು ಆರೂವರೆ ಗಂಟೆ ಆಗಿದೆ ಎಂದು ಜೋರಾಗಿಯೇ ಹೇಳಿ ಕಾರನ್ನು ಸ್ಟಾರ್ಟ್ ಮಾಡಿದ. ಕಾರು ಹೊರಟಾಗ ರೋಹಿಣಿ ಅವರಿಗೆ ಕೈ ಬೀಸಿದಳು. ಬಹಳ ವರ್ಷಗಳಿಂದ ಅತ್ತೆಯ ಮನೆಯಲ್ಲಿ ಕಾಲ ಕಳೆದವಳಿಗೆ ಈಗ ಅದನ್ನು ಅಷ್ಟು ಸುಲಭವಾಗಿ ಕಡಿದುಕೊಂಡು ಹೋಗುವುದು ಕಠಿಣವೇ ಆಯಿತು. ಕಾರು ಧೂಳನ್ನು ಎರಚಿಕೊಂಡು ಹೊರಟಾಗ ಕುಮುದಾಳ ಕಂಗಳಲ್ಲಿ ನೀರು ಹರಿಯಿತು. ಅವನು ಅದನ್ನು ನೋಡಿಯೂ ನೋಡದವನಂತೆ ಇದ್ದ. ಕುಮುದ ಒಂದೆರಡು ಬಾರಿ ತನ್ನ ಕರವಸ್ತ್ರದಿಂದ ಕಣ್ಣೀರನ್ನು ಒರೆಸಿಕೊಂಡಾಗ ಅವನು ಹಿಂದಿರುಗದೆಯೇ ಈ ರೀತಿಯಾಗಿ ಹೇಳಿದ, ಹೃದಯದ ಭಾರ ಕಡಿಮೆಯಾಗಬೇಕಾದರೆ ಜೋರಾಗಿ ಅತ್ತು ಬಿಡಬೇಕು ಎಂದು. ಅದಕ್ಕೆ ಪ್ರತಿಯಾಗಿ ಕುಮು ಮಾತನಾಡಿದಳು, ಆದರೆ ನಿಮಗೇನು ಗೊತ್ತು, ನಾನು ಕಂಡಿರೋದು ಅತ್ತೆಯ ಮನೆಯೊಂದೇ. ಚಿಕ್ಕತನದಿಂದಲೂ ಅಲ್ಲೇ ಬೆಳೆದೆ. ನಾನು ಓದುವುದಕ್ಕೆ ಪ್ರಾರಂಭಿಸಿದ್ದು ಇಲ್ಲಿಗೆ ಬಂದ ಮೇಲೆ. ಇರಬಹುದು, ಆದರೂ ನೀನು ಆ ಅತ್ತೆಯ ಮನೆಯಲ್ಲಿ ಒಂದೊಂದು ಗಳಿಗೆಯೂ ಒಂದೊಂದು ಯುಗದಂತೆ ಕಳೆದೆ ಅಂತ ನಂಗೂ ಗೊತ್ತು. ಆ ಗಯ್ಯಾಳಿ ರೋಹಿಣಿ ನಿನ್ನನ್ನು ತನ್ನ ದಾಸಿಯಂತೆ ಕಂಡಳು. ಇನ್ನು ನಿಮ್ಮ ಅತ್ತೆ ಮನೆ ಕೆಲಸಕ್ಕೆ ಒಂದಾಳು ಎಂದು ಧೈರ್ಯವಾಗಿ ನಿಂಗೆ ಅನ್ನ ಹಾಕಿದ್ದರು ಅಲ್ಲವೇನು? ತಕ್ಷಣ ಕುಮು ಮರು ಮಾತನಾಡಿದಳು, ನನ್ನ ತಂದೆ ತಾಯಿಗಳು ತೀರಿಕೊಂಡಾಗ ನಿಜವಾಗಿ ಹೇಳುವುದಾದರೆ ನನಗೆ ಯಾರು ದಿಕ್ಕಿದ್ದರು? ಮಾವನೇ ಬಂದು ನನ್ನನ್ನು ಕರೆದು ತಂದು ಆಶ್ರಯ ಕೊಟ್ಟರು. ಅಲ್ಲಿಗೆ ಬಂದು ಹನ್ನೆರಡು ವರ್ಷಗಳಾಗಿವೆ. ಆದರೆ ಅತ್ತೆಯ ಮನೆ ಬೇಸರವಾಗಿತ್ತಲ್ಲವೇ ನಿನಗೆ? ಅದೆಲ್ಲ ಸುಳ್ಳು. ಅವರಿಗಿಂತ ಆತ್ಮೀಯರು ಎಂದು ನನಗ್ಯಾರೂ ಇಲ್ಲ. ನನಗೆ ಸುಳ್ಳು ಹೇಳಿ ನನ್ನ ಕಣ್ಣಿಗೆ ಮಣ್ಣೆರಚೋದು ಅಷ್ಟು ಸುಲಭವಲ್ಲ ಕುಮು. ನಿಮ್ಮತ್ತೆಗೆ ಪತ್ರ ಬರೆಯುತ್ತೇನೆಂದು ನೀನು ಸಲೀಸಾಗಿ ಸುಳ್ಳಾಡಿದಂತೆ ನನ್ನ ಮುಂದೆ ಆಡಿ ಜಯಿಸಲಾರೆ. ಕುಮು ತಲೆಬಾಗಿ ಸೋತವಳಂತೆ ಕುಳಿತಳು. ತನ್ನ ಬಾಳನ್ನು ಕನ್ನಡಿಯಲ್ಲಿ ತೋರಿಸಿದಂತೆ ಆಡಿಕೊಳ್ಳಲು ಇವನಾರು, ಇವನಿಗೇಕೆ ನನ್ನ ವಿಷಯ ಎಂದು ಕಡೆಗಣಿಸಿತು ಅವಳಿಗೆ. ಇದ್ದಕ್ಕಿದ್ದಂತೆ ಕಾರು ನಿಂತಾಗ ಕುಮು ಮುಂದೆ ವಾಲಿದಳು. ಅತಿ ವೇಗವಾಗಿ ಓಡುತ್ತಿದ್ದ ಕಾರನ್ನು ಶಾಮು ಪ್ರಯತ್ನಪೂರ್ವಕವಾಗಿ ನಿಲ್ಲಿಸಿದ್ದ. ಸೂರ್ಯ ಮುಳುಗಿ ಕತ್ತಲು ಆವರಿಸುತ್ತಿರುವಾಗಲೇ ಕುಮು ಅವನು ಆ ರೀತಿ ಕಾರು ನಿಲ್ಲಿಸಿದಾಗ ಪೂರ್ತಿ ಬೆವರಿದಳು. ಶಾಮು ಏಕಾಂಗಿ ಆಗಿರಬಹುದು ಆ ಮನೆಯಲ್ಲಿ, ಲಗ್ನವಾಗಿಲ್ಲ ಅಂದಮೇಲೆ ಅವರ ಮನೆತನದ ಹೆಸರು ಬೇರೆ ಚೆನ್ನಾಗಿಲ್ವಂತೆ. ಅದು ದೊಡ್ಡ ಬಂಗ್ಲೆಯಲ್ಲಿ ಅವನೊಡನೆ ತಾನು ಇರುವುದಾದರೂ ಹೇಗೆ? ಬಹಳ ವಿಚಿತ್ರವಾದ ಮನುಷ್ಯ, ಅಹಂಕಾರವೋ ಯಾರಿಗೂ ಇಲ್ಲ.
ರೆಡ್ ಕೋರ್ಸಿನ ನಿರ್ಜನವಾದ ಪ್ರದೇಶದಲ್ಲಿ ಕಾರು ನಿಂತಾಗ ಅವಳಿಗೆ ಇನ್ನೂ ಭಯವಾಗಿತ್ತು. ತಕ್ಷಣ ಶಾಮು ಪ್ರತಿಕ್ರಿಯಿಸಿದ. ನಾಯಿ ಮರಿ ಹಾಳಾದ್ದು ಅನ್ಯಾಯವಾಗಿ ಪ್ರಾಣ ಕಳೆದುಕೊಳ್ಳುತ್ತಿತ್ತು. ಅವಳು ನಿರ್ಭಯವಾಗಿ ಉಸಿರಾಡಿದಳು. ಮತ್ತೆ ತಕ್ಷಣ ಕಾರು ಚಲಿಸಿತು. ಶಾಮು ಬಹಳ ವೇಗವಾಗಿ ಕಾರನ್ನು ಓಡಿಸುತ್ತಿದ್ದ. ಕುಮುಗೆ ಆ ವೇಗವನ್ನು ನೋಡಿಯೇ ಭಯವಾಗಿತ್ತು. ಅವಳು ಭಯದಿಂದ ಸಣ್ಣಗೆ ಕಂಪಿಸಿದಳು. ಅವನು ಇದ್ದಕ್ಕಿದ್ದಂತೆ ಪ್ರತಿಕ್ರಿಯಿಸಿದ. ನಿಮ್ಮ ಅತ್ತೆಗೆ ಸ್ವಲ್ಪವೂ ತಲೆ ಇಲ್ಲ. ಅವಳು ಸುಮ್ಮನಿದ್ದಳು. ಎಷ್ಟು ಭೇದ ಭಾವವಿದೆ ಅವಳಿಗೆ. ನಿನ್ನನ್ನು ಈ ರೀತಿಯೇ ಇಡೋದು, ಈ ಉಡುಪಿನಲ್ಲಿ ಮದುವೆ ಮನೆಯಲ್ಲಿ ಓಡಾಡಲು ನಿನಗೆ ತಾನೇ ಹೇಗೆ ಮನಸ್ಸು ಬಂದಿತ್ತೋ ಕಾಣೆ. ಅವಳು ಅವನ ಅಣಕದಿಂದ ಕೆರಳಿದಳು. ಮೌನವಾಗಿಯೇ ಕುಳಿತಿದ್ದಳು. ಪರಪುರುಷ ಮತ್ತೆ ಅವನೊಂದಿಗೆ ವಿರಸ ಕಟ್ಟಿಕೊಂಡರೆ ತನ್ನ ಸ್ಥಿತಿ ನೆಟ್ಟಗಾಗಲ್ಲ ಎಂಬ ಭಯ ಆಕೆಗೆ. ಶಾಮು ಕಾರನ್ನು ಕೆಂಪೇಗೌಡ ಸರ್ಕಲ್ನಲ್ಲಿ ನಿಲ್ಲಿಸಿದವನೇ ಕಾರಿನಿಂದ ಇಳಿದು ಕೆಳಗಿಳಿದು ಬಾ ಕುಮು ಎಂದನು. ಮಗುವಿಗೆ ಆಜ್ಞೆ ಮಾಡಿದಂತಿತ್ತು ಅವನ ಸ್ವರ. ಕುಮು ಮೌನವಾಗಿಯೇ ಕಾರಿನಿಂದ ಕೆಳಗೆ ಇಳಿದಳು. ಊಟ ಮಾಡಿಕೊಂಡೇ ಹೊರಡೋಣ, ನೀಲಗಿರಿ ಸೇರಬೇಕಾದ್ರೆ ರಾತ್ರಿ ಬಹಳ ಹೊತ್ತು ಆಗಬಹುದು. ಸರಿ, ಆದರೆ ನನಗೆ ಹಸಿವಿಲ್ಲ ಎಂದಳು. ಅವನು ಅವಳ ಮಾತನ್ನು ಲಕ್ಷಿಸದೆ ಅಂದ. ಪೂರ್ಣಿಮಾ ಸಿಲ್ಕ್ ಹೌಸ್ನಲ್ಲಿ ಒಳ್ಳೆಯ ಸೀರೆಗಳು ಸಿಗಬಹುದು ಅಲ್ಲವೇ? ಸಿಗುತ್ತೆ, ನಿರುತ್ಸಾಹದಿಂದ ಅವಳು ಉತ್ತರಿಸಿದಳು. ಅವನು ಸೀರೆ ಅಂಗಡಿಯತ್ತ ನಡೆದ. ಅವಳು ಬೆಪ್ಪಾಗಿ ಕಾರಿನ ಬಳಿಯೇ ನಿಂತಳು. ಮದುವೆಯೇ ಆಗಿಲ್ಲ ಎಂದವನಿಗೆ ಸೀರೆಯ ಸುದ್ದಿ ಯಾಕೋ ಎನಿಸಿತು ಅವಳಿಗೆ. ಅವನು ಅಂಗಡಿಯೊಳಗಿನಿಂದ ಹಿಂದಿರುಗಿದಾಗ ಅವಳು ಕಾರಿನ ಬಳಿಯೇ ಇದ್ದಳು. ಅವನು ಮತ್ತೆ ಕಾರಿನ ಬಳಿ ಬಂದು ಅವಳಿಗೆ ಅಂದ, ಇಲ್ಲಿ ನಿಂತು ಏನ್ ಮಾಡ್ತಿದ್ದೀಯಾ ಕುಮು, ನಡಿ ಸೀರೆ ನೋಡುವೆಯಂತೆ. ಉಡುವವರು ನೋಡಿದರೆ ಸರಿ, ನಂಗೇಕೆ ಆ ವಿಷಯ? ಅವನು ದುರುಗುಟ್ಟಿಕೊಂಡು ಅವಳನ್ನೇ ನೋಡಿದ. ಮತ್ತೆ ಅಧಿಕಾರವಾಣಿ ಅವನಿಂದ ಹೊರಬಿತ್ತು. ಬರುತ್ತೀಯೋ ಇಲ್ವೋ? ನನಗೆ ಅವಮಾನ ಮಾಡಬೇಕು ಎಂದು ಹಠ ತೊಟ್ಟಂತಿದೆ ನೀನು. ಅವಳು ಅವನ ದೃಷ್ಟಿಗೆ ಬೆವರಿದಳು. ಕಾಲುಗಳು ಯಾಂತ್ರಿಕವಾಗಿ ಚಲಿಸಿದವು. ತೋರಿಸಿದ್ದ ಸೀರೆಗಳನ್ನು ಎಂತಹ ಸೀರೆಗಳು, ಧರ್ಮಾವರದ್ದೇ, ಕಾಂಜೀವರಂ ಸೀರೆಗಳೇ ಅಥವಾ ಲೇಟೆಸ್ಟ್ ಡಿಸೈನ್ ಸೀರೆಗಳು ಯಾವುದು ಎಂದು ಅಂಗಡಿಯ ಮಾಲೀಕ ಹೇಳಿದ. ಶ್ಯಾಮು ತಬ್ಬಿಬ್ಬಾಗಿ ನಿಂತು ಕುಮುದಾಳತ್ತ ನೋಡಿದ. ಅವಳು ಎತ್ತಲೋ ನೋಡುವಂತೆ ನಟಿಸಿದಳು. ಕುಮು ನೋಡು ಎಂತಹ ಸೀರೆಗಳು ಚೆನ್ನಾಗಿರತ್ತೆ ಎಂದು. ಅವಳೆಂದಳು. ನಿಮಗೆ ಗೊತ್ತು, ನನಗೆ ಯಾವ ರೀತಿ ಆರಿಸಬೇಕು ಅಂತ ಗೊತ್ತಿಲ್ಲ. ಸರಿ ತಾಯಿ, ನೀವು ಹೇಳುವ ಮಾತು ಚೆನ್ನಾಗಾಯಿತು. ಅವರಿಗಿಂತ ನಿಮಗೆ ಸೀರೆಗಳ ವಿಷಯ ಚೆನ್ನಾಗಿ ತಿಳಿದಿರಬೇಕು ಅಲ್ವಾ? ಬನ್ನಿ ತಾಯಿ ನೋಡಿ, ಪ್ರಿಂಟೆಡ್ ಸೀರೆಗಳಿವೆ, ರಿವರ್ಸೆಬಲ್ ಸ್ಯಾರಿಗಳಿವೆ. ಯಾವುದು ಬೇಕು ನೋಡಿ ಎಂದನು. ಕುಮುಗೆ ಯಾವತ್ತೂ ಆ ರೀತಿ ದುಬಾರಿ ಅಂಗಡಿಗಳಿಗೆ ಬಂದು ಸೀರೆ ವ್ಯಾಪಾರ ಮಾಡಿ ರೂಢಿ ಇಲ್ಲ. ಅವಳು ತೆಪ್ಪಗೆ ನಿಂತಿದ್ದಳು. ಪ್ರಿಂಟೆಡ್ ಸೀರೆಗಳನ್ನು ಪ್ಯಾಕ್ ಮಾಡಿ ಎಂದನು ಶಾಮು. ಯಾವ ಬಣ್ಣ, ಯಾವ ಡಿಸೈನ್ ನಿಮಗೆ ಬೇಕು ತಿಳಿಸಿದರೆ ವಾಸಿ. ನೋಡಿ, ಈ ನೀಲಿ ಬಣ್ಣದ್ದು ಇರಲೇ ಅಥವಾ ಈ ಕೆಂಪಗೆ ಕರಿ ಹೂವು ಕರಿ ಬಾರ್ಡರ್ ತುಂಬ ಚೆನ್ನಾಗಿ ಕಾಣತ್ತೆ ಅಂಗಡಿಯವನು ಹೀಗೆ ಅಂದಾಗ ಶಾಮು ತಕ್ಷಣ ಪ್ರತಿಕ್ರಿಯಿಸಿದ. ಅದೇ ಇರಲಿ ಕೊಡಿ ಎಂದು. ಅಂಗಡಿಯವನು ಹೇಳಿದ್ದೇ ಬೆಲೆ ಚೌಕಾಸಿ ಮಾಡುವುದು ಶಾಮುವಿನ ಜಾಯಮಾನಕ್ಕೆ ಬಂದಿರಲಿಲ್ಲ. ಅವನು ಬಿಲ್ಲಿನ ಹಣ ಕೊಡೋದಕ್ಕೆ ಹೋದಾಗ ಕುಮು ಅವನ ಕೈಯತ್ತ ನೋಡಿದಳು. ಮುನ್ನೂರ ಐವತ್ತುಗಳಾಗಿದ್ದವು. ಇಷ್ಟು ಬೆಲೆ ಬಾಳುವ ಸೀರೆಗಳಿಗೆ ಯಾರಿಗೆ ಕೊಡಲು ತೆಗೆದುಕೊಂಡರೋ ಏನೋ. ಐಶ್ವರ್ಯವಂತರು ಏನು ಮಾಡಿದರೂ ಚೆನ್ನಾಗೇ ಕಾಣತ್ತೆ, ತನಗೇಕೆ ಅವರ ಸುದ್ದಿ ಎಂದುಕೊಂಡಳು. ನಡಿ. ಅವನು ಸೀರೆಯ ರಟ್ಟಿನ ಪೆಟ್ಟಿಗೆಯನ್ನು ಕೈಲಿ ಹಿಡಿದು ನಡೆದ. ಅವಳು ಅವನನ್ನು ಹಿಂಬಾಲಿಸಿದಳು. ಅವನು ಕಾರಿನ ಬಳಿ ಬಂದು ಊಟ ಮಾಡಿ ಹೊರಡೋಣ, ನೀಲಗಿರಿ ಸೇರೋದು ರಾತ್ರಿ ಬಹಳ ಹೊತ್ತು ಆಗುತ್ತೆ. ಭವ್ಯವಾದ ಹೋಟೆಲನ್ನು ಸೇರುತ್ತಿದ್ದಂತೆಯೇ ಅವನು ಅವಳಿಗೆ ತಕ್ಷಣ ಮಾತನಾಡಿಸಿದ. ಮೊದಲು ನೀನು ರೂಮಿಗೆ ಹೋಗಿ ಸೀರೆ ಬದಲಾಯಿಸಿಕೊಂಡು ಬಾ. ಅವಳು ಆಶ್ಚರ್ಯದಿಂದ ಅವನತ್ತ ನೋಡಿದಳು. ಕುಮು, ಈ ಸೀರೆಯಲ್ಲಿ ನೀನು ಪೂರ್ಣಿಮಾದ ಹೊಸಿಲು ತುಳಿದರೆ ಅದು ನಮ್ಮ ವಂಶಕ್ಕೆ ಅವಮಾನ. ನಮ್ಮ ಮನೆತನದ ಗೌರವ ಕಾಪಾಡಬೇಕಂದ್ರೆ ನೀನು ಈ ಸೀರೆಗಳಲ್ಲಿ ಒಂದನ್ನು ಉಡಲೇಬೇಕು. ಅವನು ಅವಳ ಕೈಗೆ ಸೀರೆಯ ಪೆಟ್ಟಿಗೆಗಳನ್ನು ಕೊಟ್ಟ. ಆದರೆ ಅವಳು, ನಾನು ಸೀರೆಗಳನ್ನು ಉಡಲಾರೆ. ನಿಮ್ಮ ಜೊತೆ ನಾನು ಒಳಗೆ ಬಂದರೆ ನಿಮಗೆ ಅವಮಾನವಾಗುವ ಹಾಗಿದ್ರೆ ನಾನು ಈ ಕಾರಿನೊಳಗೆ ಕೂರುತ್ತೇನೆ. ನೀವು ದಯವಿಟ್ಟು ಊಟ ಮುಗಿಸಿ ಬನ್ನಿ ಎಂದಳು. ಅದು ಸಾಧ್ಯವೇ ಇಲ್ಲ. ಹಠಮಾರಿತನ ನನ್ನ ಹತ್ತಿರವೂ ಸುಳಿಯಕೂಡದು. ತಕ್ಷಣ ಹೊರಡು ಎಂದನು. ಕುಮು ಅವನ ನೋಟವನ್ನು ಎದುರಿಸಲು ಸಾಧ್ಯವಾಗದೆ ಕುರಿಮರಿಯಂತೆ ಅವನ ಹಿಂದೆ ಹೊರಟಳು. ಶಾಮು ಹೋಟೆಲ್ನ ಮಾಣಿಗೆ ಹೇಳಿ ಅವಳಿಗೊಂದು ಪ್ರತ್ಯೇಕವಾದ ರೂಮನ್ನು ಬಿಡಿಸಿ ಕೊಟ್ಟು ಬಂದ. ಇಲ್ಲೇ ಕೂತಿರುತ್ತೇನೆ, ಬೇಗ ಬರಬೇಕು, ತಿಳಿಯಿತೇನು? ಸರಿ ಎಂದು ಅವಳು ರೂಮಿನೊಳಗೆ ಹೊರಟು ಬಾಗಿಲನ್ನು ಮುಚ್ಚಿಕೊಂಡಳು. ವಾಶ್ ಬೇಸನ್ನಿನ ಬಳಿ ಇದ್ದ ಕನ್ನಡಿಯಲ್ಲಿ ತನ್ನ ಪ್ರತಿಬಿಂಬ ನೋಡಿಕೊಂಡಾಗ ಅವಳಿಗೆ ಅಸಹ್ಯವಾಯಿತು. ಬೆವರಿನಿಂದ ಕೂಡಿದ ಮುಖ, ಹಣೆಯ ಮೇಲಿದ್ದ ಕುಂಕುಮ ಬೆವರಿಗೆ ಕದಡಿತ್ತು. ಕೆದರಿದ ತಲೆ, ಮದುವೆ ಮನೆಯ ಓಡಾಟದ ಆಯಾಸದಿಂದಾಗಿ ಅವಳು ಬಳಲಿದ್ದಳು. ಅವಳ ದೃಷ್ಟಿ ಸುತ್ತಲೂ ಹರಿಯಿತು. ಸೋಪಾಗಲಿ ಅಥವಾ ಹಲ್ಲು ಪುಡಿ ಆಗಲಿ ಟವಲಾಗಲಿ ಏನೂ ಇಲ್ಲ. ಈಗ ಯಾರನ್ನು ಕೇಳುವುದು? ಬೇಸನ್ನಲ್ಲಿಯ ನಲ್ಲಿಯಲ್ಲಿ ಮುಖ ತೊಳೆದು ಸೆರಗಿನ ತುದಿಯಿಂದಲೇ ಮುಖ ಒರೆಸಿಕೊಂಡು ತಲೆ ಕೂದಲನ್ನು ಕೈ ಬೆರಳುಗಳಿಂದಲೇ ಸರಿಪಡಿಸಿಕೊಂಡು ಕೆಂಪು ರೇಷ್ಮೆಯ ಕರಿ ಹೂಗಳಿರುವ ಸೀರೆಯ ಪರದೆ ಬಿಚ್ಚಿ ಮೈಮೇಲೆ ಹೊದ್ದು ಕನ್ನಡಿಯಲ್ಲಿ ನೋಡಿಕೊಂಡು ಅವಳ ಹೃದಯ ಸಂತಸದಿಂದ ಹಿಗ್ಗಿತು.
ಇಷ್ಟು ಬೆಲೆ ಬಾಳುವ ಸೀರೆ ಅವಳಿಗೆ ಅವರತ್ತೆ ಎಂದೂ ತರಿಸಿ ಕೊಟ್ಟಿರಲಿಲ್ಲ. ಈಗ ಇಂಥ ಸೀರೆ ಉಡುವ ಅವಕಾಶ ಒದಗಿ ಬಂದಿದೆ. ಆದರೆ ಶಾಮು ಯಾವ ದೃಷ್ಟಿಯನ್ನು ಇಟ್ಟುಕೊಂಡು ಈ ಸೀರೆ ಕೊಡಿಸಿರಬಹುದು? ಒಂದು ವೇಳೆ ಅತ್ತೆ ಎಂಬಂತೆ ಅವರ ಮನೆತನದ ಹೆಸರು ಬೇರೆ ಚೆನ್ನಾಗಿಲ್ವಂತೆ. ಅದೇ ರೀತಿ ಅವನು ಆಗಿದ್ದರೆ ಏನು ಮಾಡುವುದು? ಥು, ಈ ರೀತಿ ಬರಬಾರ್ದಾಗಿತ್ತು ತಾನು. ಒಂದು ವೇಳೆ ತನ್ನ ಮಾನಕ್ಕೆ ಚ್ಯುತಿ ಬಂದರೆ? ಕುಮು, ಆಯ್ತೇನು ಎಂದು ಬಾಗಿಲನ್ನು ದೂಡಿ ಪ್ರಶ್ನಿಸಿದ ಅವನು. ಅವಳು ಸೀರೆಯನ್ನು ಕೈಲಿ ಹಿಡಿದು ನಿಂತಿದ್ದಳು. ಇನ್ನು ಆಗಿಲ್ಲವೇ? ಹೊತ್ತಾಯ್ತು, ಬೇಗ ಬೇಗ, ಎರಡೇ ನಿಮಿಷ, ನಿನಗೆ ಟೈಮ್ನ ಬೆಲೆ ತಿಳಿಯದು ಎಂದನು. ಅವನು ರೇಗಿ ನುಡಿದು ಮತ್ತೆ ಬಾಗಿಲು ಎಳೆದುಕೊಂಡ. ಅವಳು ಸೀರೆಯನ್ನು ಉಟ್ಟು ಆಚೆಗೆ ಬಂದಾಗ ಅವನು ಅವಳನ್ನು ಪ್ರಶ್ನಿಸುವ ದೃಷ್ಟಿಯಿಂದ ನೋಡಿದವನೇ ಅಂದ, ನಿಜವಾಗಿ ನಿನ್ನ ಈಗಿನ ಉಡುಗೆ ತುಂಬ ಚೆನ್ನಾಗಿದೆ. ಇಷ್ಟು ಸುಂದರವಾದ ರೂಪವನ್ನು ಪ್ರಯತ್ನಪೂರ್ವಕವಾಗಿ ಕೆಡಿಸಿಕೊಳ್ಳುವುದೇಕೆ ಎಂದನು. ಅವಳು ಅವನ ಹೊಗಳಿಕೆಯಿಂದ ನಾಚಿ ತಲೆಬಾಗಿ ನಿಂತಳು. ನಡಿ ನಡಿ, ಊಟ ಮಾಡುವೆಯಂತೆ. ಅವನ ಮುಂದೆ ಕುಳಿತು ಊಟ ಮಾಡಲು ಅವಳಿಗೆ ವಿಪರೀತ ಸಂಕೋಚ. ಆದರೆ ವಿಧಿ ಇಲ್ಲ. ಶಾಮುವಿನ ಮುಂದೆ ಕುಳಿತ ಅವಳಿಗೆ ಅನ್ನ ಸೇರದಾಯಿತು. ಅನ್ನದ ಅಗುಳಿನೊಡನೆ ಸರಸವಾಡುತ್ತಾ ಸಂಕೋಚದಿಂದ ಕುಳಿತಿದ್ದಳು. ಅವನು ಅವಳತ್ತ ನೋಡಲೂ ಇಲ್ಲ. ತಲೆಬಾಗಿಸಿ ತನ್ನ ಪಾಡಿಗೆ ತಾನು ಊಟ ಮುಗಿಸಿ ವಾಶ್ ಬೇಸನ್ನಲ್ಲಿ ಕೈ ತೊಳೆದು ಮತ್ತೆ ಕುರ್ಚಿಯ ಬಳಿಗೆ ಬಂದ. ಆಯ್ತಾ ನಿನ್ನ ಊಟ? ಹ್ಞೂ ಎಂದು ಕುಮು ಮೇಲೆದ್ದಳು. ಇದು ಊಟ ಮಾಡುವ ರೀತಿಯೇ ಎಂದು ಅವಳತ್ತ ಅವನು ನೋಡಿದಾಗ ಅವಳು ಅವನಿಂದ ಮುಖ ಮರೆಸಿಕೊಂಡಳು. ವಿಚಿತ್ರ ಹುಡುಗಿ ಎಂದುಕೊಂಡ. ಅವನು ಅವಳಿಗಿಂತ ಮುಂದಾಗಿ ಕಾರಿನತ್ತ ಧಾವಿಸಿದ. ಅವನು ಕಾರಿನ ಮುಂಬಾಗಿಲನ್ನು ತೆರೆದು ತಾನು ಕುಳಿತು ಅನುಮಾನಿಸುತ್ತಾ ನಿಂತಿದ್ದ ಕುಮುದಾಳನ್ನು ಹೀಗೆ ಪ್ರಶ್ನಿಸಿದ, ಒಳಗೆ ಬಂದು ಕೂತ್ಕೋಬಾರದೆ? ಅವಳು ಕಾರಿನ ಬಾಗಿಲನ್ನು ತೆಗೆಯುವ ಪ್ರಯತ್ನದಲ್ಲಿ ಸೋತಾಗ ಅವಮಾನದಿಂದ ಅವಳ ಮುಖ ಕೆಂಪಾಯಿತು. ಶಾಮು ತಾನೇ ಬಾಗಿ ಕಾರಿನ ಬಾಗಿಲನ್ನು ತೆರೆದ. ಕಾರಿನೊಳಗೆ ತೂರಿಕೊಂಡು ಬಾಗಿಲನ್ನು ಧಡಾರನೆ ಹಾಕಿಕೊಂಡಳು. ಅವಳ ಸೀರೆಯ ನೆರಿಗೆಗಳು ಕಾರಿನ ಬಾಗಿಲಿಗೆ ಸಿಕ್ಕಿದ್ದನ್ನು ಶಾಮು ಗಮನಿಸಿದ. ಸೀರೆ ಕಾರಿನ ಬಾಗಿಲಿಗೆ ಸಿಕ್ಕಿದೆ. ಅವನು ಬಾಗಿಲನ್ನು ತೆರೆದು ಕುಮು ಸೀರೆಯನ್ನು ಬಿಡಿಸಿಕೊಂಡಳು. ನಿನಗೆ ನಿದ್ರೆ ಬಂದರೆ ಮಾಡಬಹುದು, ಆದರೆ ಇಲ್ಲಿ ನನ್ನದೇನು ಅಭ್ಯಂತರವಿಲ್ಲ. ಪೂರ್ಣಿಮಾ ತಲುಪುವವರೆಗೂ ನಿನ್ನನ್ನು ಎಬ್ಬಿಸುವವರು ಯಾರೂ ಇಲ್ಲ ಎಂದನು. ಕುಮು ಕಾರಿನ ಸೀಟಿಗೆ ಒರಗಿ ಕುಳಿತಳು. ಶಾಮು ರಸ್ತೆಯ ಮೇಲೆ ಗಮನ ಹರಿಸಿದ. ನಾಗಾಲೋಟದಿಂದ ಕಾರು ಚಲಿಸತೊಡಗಿತು. ಕಾರಿನ ಕಿಟಕಿಯಿಂದ ಒಂದೇ ಸಮನೆ ಗಾಳಿ ಬೀಸಿ ಅವಳಿಗೆ ಚಳಿಯಾಗ ಹತ್ತಿತ್ತು. ಶಾಮು ಅವಳತ್ತ ಒಂದು ಬಾರಿಯೂ ನೋಡುವ ಪ್ರಯತ್ನ ಮಾತ್ರ ಮಾಡಲಿಲ್ಲ. ಕಾರು ಬೆಂಗಳೂರನ್ನು ಬಿಟ್ಟಾಗ ಅವರಿಗೆ ಒಂದು ಬಗೆಯ ಮೂಕ ವೇದನೆಯೇ ಆಯಿತು. ಇಷ್ಟು ಕಾಲ ಬಾಳಿ ಬದುಕಿದ್ದ ಊರನ್ನು ಬಿಡಬೇಕಾಗಿ ಬಂತು ಎಂಬ ದುಃಖ. ಅವಳು ಕಣ್ಣು ಮುಚ್ಚಿ ತನ್ನ ದುಃಖವನ್ನು ಮರೆಯಲು ಪ್ರಯತ್ನಿಸಿದಳು. ಶಾಮು ಕಾರನ್ನು ಓಡಿಸುವುದರಲ್ಲಿ ಪ್ರವೀಣ ಎಂಬುದನ್ನು ಅರಿತಳು ಅವಳು. ಕಾರು ಆಗಲೇ ಮೈಸೂರು ದಾಟಿ ರಸ್ತೆಯಲ್ಲಿ ಬಹುದೂರ ಸಾಗಿತು. ಇದ್ದಕ್ಕಿದ್ದಂತೆ ಪಕ್ಕನೆ ಅದು ನಿಂತಾಗ ಕುಮು ಬೆದರಿ ಕಣ್ಣು ಬಿಟ್ಟಳು. ನಿರ್ಜನವಾದ ಕಾಡು ಪ್ರದೇಶ.
ರಸ್ತೆಯ ಇಬ್ಬದಿಗಳಲ್ಲಿಯೂ ಕಾರ್ಗತ್ತಲೆ. ಬೋಳು ತಲೆ, ಕರಿಯ ನೆಟ್ ಬನಿಯನ್, ಕೈಯಲ್ಲಿ ಮಚ್ಚು ಕತ್ತಿಗಳನ್ನು ಹಿಡಿದು ನಾಲ್ಕಾರು ಮಂದಿ ಕರಾಳ ವ್ಯಕ್ತಿಗಳು ಕಾರನ್ನು ಅಡ್ಡಗಟ್ಟಿ ನಿಂತಿದ್ದು ಕಾರಿನ ಹೆಡ್ಲೈಟಿನ ಬೆಳಕಿನಲ್ಲಿ ಕಂಡಿತು. ಕುಮುಗೆ ತಕ್ಷಣ ಪರಿಸ್ಥಿತಿಯ ಅರಿವಾಯಿತು. ಅವಳು ನಡುಗಿದಳು. ಆಯಿತು, ತನ್ನ ಆಸೆ ಮುಗಿದಂತೆಯೇ. ತಾನು ನೀಲಗಿರಿ ತಲುಪುವಂತೆಯೇ ಇಲ್ಲ. ಶಾಮು ಕಾರಿನೊಳಗಿಂದಲೇ ಅಬ್ಬರಿಸಿದ. ಯಾರು ನೀವು? ಯಾರಾದ್ರೆ ನನಗೇನು? ಹೀಗೆ ಬಂದ್ವಿ. ನಿನ್ನ ಪರ್ಸ್ ತೆಗಿ, ಇರೋದ್ನೆಲ್ಲ ತಂಟೆ ತಕರಾರು ಇಲ್ಲದೆ ಕೊಟ್ಬಿಡು. ಹಿಂದೆ ಒಂದು ಹೆಣ್ಣು ಕುಳಿತೈತೆ ಕಣೋ, ಗೂಂಡಾಗಳಲ್ಲೊಬ್ಬ ಆ ಮಾತನ್ನು ಹೇಳಿದ. ಮತ್ತೊಬ್ಬ ಹಿಂದಿನ ಕಿಟಕಿಯ ಬಳಿ ನಿಂತವನೇ ಟಾರ್ಚ್ ಬಿಟ್ಟು ಕುಮುದಾಳನ್ನು ದಿಟ್ಟಿಸಿದ. ಅವಳು ಒಂದೇ ಹಿಡಿಯಾಗಿ ಸೀಟಿನ ಅಂಚಿನಲ್ಲಿ ನಡುಗುತ್ತಾ ಭೀತಿಯಿಂದ ಕುಳಿತಳು. ನಿಮಗೆ ಬೇಕಾದ್ದು ಕೊಟ್ಟು ಬಿಡ್ತೀನಿ, ದೂರ ನಿಲ್ಲಿ, ಆದ್ರೆ ಅವಳ ತಂಟೆಗೆ ಮಾತ್ರ ಹೋಗಬೇಡಿ ಎಂದು ಶಾಮು ಹೇಳಿದ. ಕುಮುಗೆ ಆ ಪರಿಸ್ಥಿತಿಯಲ್ಲೂ ನಗು ಬರುವಂತಾಯಿತು. ಅದೇನೋ ದೊಡ್ಡ ಜಾಹೀರುದಾರರ ವಂಶವಂತೆ, ಅತಿ ಧೈರ್ಯವಂತರಂತೆ, ಭೀಮಕಾಯದಂತಹ ಆಕೃತಿ. ಈಗ ಹೇಡಿಯಂತೆ ದಾಂಡಿಗರ ಮುಂದೆ ಕೂತಿದ್ದಾನೆ. ನಾಚಿಕೆ ಕೇಡು, ಕೇಳಿದ್ದು ಕೊಟ್ಟು ಬಿಡ್ತಾರಂತೆ. ಶಾಮು ಡ್ಯಾಶ್ ಬೋರ್ಡಿನ ಕಪಾಟಿನಿಂದ ತಟ್ಟನೆ ಪಿಸ್ತೂಲನ್ನು ಹೊರತೆಗೆದ. ಪಿಸ್ತೂಲು. ಕುಮು ಅದನ್ನು ಗುರುತಿಸಿದ್ದು, ನಡೀರಿ, ಒಂದು ಹೆಜ್ಜೆ ಮುಂದೆ ಇಟ್ಟರೆ ನಿಮ್ಮ ಗತಿ ಗೋವಿಂದ ಅನ್ನಿಸ್ಬಿಡ್ತೀನಿ. ಅವನು ತನ್ನ ನೀಳವಾದ ಕೈಯನ್ನು ಕಿಟಕಿಯಿಂದ ಆಚೆಗೆ ಚಾಚಿದ. ಗುಂಡಿಲ್ಲದ ಪಿಸ್ತೂಲು ಎಂದೊಬ್ಬ ವಿಕಾರವಾಗಿ ನಕ್ಕ. ಭಾರೀ ಗುಂಡುಗಳಿವೆ, ಹುಷಾರ್ ಎಂದವನೇ ಶಾಮು ರೋಷಗೊಂಡು ಗೋಲಿ ಒಂದನ್ನು ಹಾರಿಸಿದ. ಅದು ನೇರವಾಗಿ ರಸ್ತೆಯ ಬದಿಗಿದ್ದ ತೆಂಗಿನ ಮರಕ್ಕೆ ತಗುಲಿ ಅದು ಅದುರಿದಾಗ ಆ ಕೇಡಿಗಳು ಅಲ್ಲಿ ನಿಲ್ಲದೆ ಓಡಿ ಹೋದರು. ಶಾಮು ಗಹಗಹಿಸಿ ಜೋರಾಗಿ ನಕ್ಕ. ಕುಮು ಗುಂಡಿನ ಸದ್ದಿನಿಂದ ತಲ್ಲಣಿಸಿದವಳೆ ಮೂರ್ಛೆ ಹೋದಳು. ಶಾಮು ಹಿಂದಿರುಗಿ ನೋಡಿದಾಗ ಆ ಸೀಟಿನಲ್ಲಿ ಪ್ರಜ್ಞಾಶೂನ್ಯಳಾಗಿ ಬಿದ್ದಿದ್ದ ಅವಳನ್ನು ಕಂಡು ಅವನಿಗೆ ಗಾಬರಿಯಾಯಿತು. ಆದರೂ ಆ ಸ್ಥಳದಲ್ಲಿ ಕಾರು ಬಹಳ ಹೊತ್ತು ನಿಲ್ಲಿಸುವುದು ಅಪಾಯವೆಂದೆನಿಸಿತು. ಕುಮು ಎಚ್ಚರಗೊಳ್ಳದೆ ಮುಂದೆ ಹೊರಡುವಂತಿಲ್ಲ. ಅವನಿಗೆ ಏನೂ ತೋಚದಂತಾಗಿತ್ತು. ತನ್ನ ಮಗ್ಗಲಿನಲ್ಲಿದ್ದ ಕಿಟ್ ಬ್ಯಾಗಿನ ಒಳಗಿನ ನೀರಿನ ಸೀಸೆ ಇರುವುದು ತಟ್ಟನೆ ಅವನ ನೆನಪಿಗೆ ಬಂತು. ಕೂಡಲೇ ತೆಗೆದು ಅದರಿಂದಲೇ ಅವಳ ಮುಖದ ಮೇಲೆ ಚಿಮುಕಿಸಿದ. ಮುಂದಿನ ಸೀಟಿನಿಂದಲೇ ಬಾಗಿ ಒಂದೆರಡು ತೊಟ್ಟು ನೀರನ್ನು ಅವಳ ಬಾಯಿಗೂ ಸಹ ಹಾಕಿದಾಗ ಅವಳು ಅಲುಗಾಡಿದಳು. ಅವನಿಗೆ ಆಗ ಸ್ವಲ್ಪ ಧೈರ್ಯ ಬಂದಿತ್ತು. ಕುಮು, ಅವನು ಮೃದುವಾಗಿ ಕೂಗಿದ. ಅವಳು ಕಣ್ತೆರೆದವಳೆ ಭಯದಿಂದ ಮತ್ತೆ ಕಣ್ಣು ಮುಚ್ಚಿದಳು. ಏಳು, ಅಲ್ಲಿ ಭಯವಾದರೆ ಮುಂದಿನ ಸೀಟಿಗೆ ಬಾ ಎಂದನು. ಅವಳ ಕೈ ಹಿಡಿದು ಎಬ್ಬಿಸಿದವನೇ ಮುಂದಿನ ಸೀಟಿನಲ್ಲೇ ಕೂರಿಸಿದ.
ಇನ್ನು ಇಲ್ಲಿ ಇರೋದು ಅಪಾಯ. ನಾನೇ ಆಗಿದ್ರೆ ಪರವಾಗಿಲ್ಲ, ಆದರೆ ನನ್ನ ಜೊತೆ ನೀನು ಇರೋದ್ರಿಂದ ನಾನು ಯೋಚಿಸಲೇಬೇಕು. ಇನ್ನು ಹೊರಡೋಣ, ನಿರ್ಭಯವಾಗಿರು ಎಂದನು. ಅವನು ಕಾರ್ ಸ್ಟಾರ್ಟ್ ಮಾಡಿದಾಗ ಕುಮುದ ಇನ್ನು ಭಯದಿಂದ ನಡುಗುತ್ತಲೇ ಇದ್ದಳು. ಅವಳಿಗೆ ಮಂಪರು ಬಂದಂತಾದಾಗ ಅವನೆಂದ, ಚಳಿಯಾದರೆ ಇದೋ ನನ್ನ ಕರವಸ್ತ್ರವನ್ನು ತಲೆಗೆ ಕಟ್ಟಿಕೊ. ತಕ್ಷಣ ಅವಳು ಬೇಡ, ಚಳಿಯೇನಿಲ್ಲ ಅಂದಳು. ಹಾಗೆಂದರೆ ಆಗೋಲ್ಲ, ನಡುಗುತ್ತಾ ಇರೋದು ಕಾಣಲ್ವೇನು, ತಗೋ ಈ ಕೋಟು ಹಾಕಿಕೊ. ಎಡಗೈಯಿಂದ ತನ್ನ ಕಂದು ಬಣ್ಣದ ಉಲ್ಲನ್ ಕೋಟನ್ನು ಅವಳ ಭುಜದ ಮೇಲೆ ಹಾಕಿದ. ಅವನು ಆ ರೀತಿ ಮಾಡಿದ್ದು ಅವಳಿಗೆ ಅವನ ಬಗ್ಗೆ ಅಭಿಮಾನ ಎನಿಸಿದರೂ ಕೂಡ ಅದರೊಂದಿಗೆ ಅನುಮಾನದ ಗುಂಗೆ ಹುಳ ಅವಳನ್ನು ಒಂದೇ ಸಮನೆ ಕೊರೆಯಲು ಆರಂಭಿಸಿತು. ಆ ಮನೆತನದ ಹೆಸರೇ ಚೆನ್ನಾಗಿಲ್ಲವೆಂದು ನುಡಿದಿದ್ದರು ಅವರ ಅತ್ತೆ. ಹಾಕಿಕೋ ಪರವಾಗಿಲ್ಲ, ನೀಲಗಿರಿ ಹತ್ತಿರವಾದಂತೆ ಚಳಿ ಜಾಸ್ತಿ, ನಿಮ್ಮ ಅತ್ತೆಯಂತೆ ನಾವು ಅಂತ ತಿಳಿಬೇಡ, ನಮ್ಮ ರೀತಿಯೇ ಬೇರೆ, ನೀನು ನಮ್ಮ ಪೂರ್ಣಿಮಾದಲ್ಲಿ ದಾಸಿಯಂತೆ ಇರಬೇಕಾಗಿಲ್ಲ ಎಂದನು. ತನ್ನ ಅತ್ತೆಯನ್ನು ಆಡಿಕೊಳ್ಳಲು ಇವನಿಗೆಷ್ಟು ಧೈರ್ಯ! ನಾನು ದಾಸಿಯಂತೆ, ಅಬ್ಬಾ ಇವನ ಅಹಂಕಾರಕ್ಕಿಷ್ಟು, ಕೋಟು ನಾನೇ ತೊಡಿಸಬೇಕಾದೀತು ಎಂದಾಗ ಕುಮ್ಮು ಬೆದರಿ ಕೋಟು ಹಾಕಿಕೊಂಡಳು. ತುಂಬ ದೊಡ್ಡದಾದ ಕೋಟು, ಅವಳ ಪುಟ್ಟ ದೇಹ ಅದರೊಂದಿಗೆ ಹುದುಗಿಕೊಂಡಿತ್ತು. ಆ ಕಂದು ಬಣ್ಣದ ಕೋಟಿನಲ್ಲಿ ಅವಳು ಸುಂದರವಾದ ಬೊಂಬೆಯಂತೆ ಕಂಡುಬಂದಳು ಅವನಿಗೆ. ಅವಳು ಇನ್ನೂ ನಡುಗುತ್ತಿರುವ ರೀತಿಯನ್ನು ಕಂಡು ಶ್ಯಾಮು ಅಗಲವಾಗಿ ಬಾಯಿ ತೆಗೆದು ಗೊಳ್ಳೆಂದು ಒಂದೇ ಸಮನೆ ನಕ್ಕಿದನು. ಅಬ್ಬಬ್ಬ, ಎಂತಹ ಧೈರ್ಯವಂತೆ! ಅದರಲ್ಲೂ ಸ್ವತಂತ್ರ ಜೀವನ ನಡೆಸುವ ಯೋಚನೆ ಬೇರೆ. ಅವಳಿಗೆ ಅನು ಅವಮಾನವಾದಂತಾಯಿತು. ರೋಷದಿಂದ ತುಟಿ ಕಚ್ಚಿದಳು. ನೀಲಗಿರಿಗೆ ಹೋದ ಮೇಲೆ ನಿನ್ನ ರೀತಿ ನೀತಿಗಳನ್ನು ಬದಲಾಯಿಸಬೇಕಾಗುತ್ತದೆ. ಅದು ಯಾರಿಂದಲೂ ಸಾಧ್ಯವಿಲ್ಲ. ನನ್ನ ಸ್ವಂತ ವಿಷಯದಲ್ಲಿ ಯಾರು ಏನು ಹೇಳಿಕೊಡ್ಬೇಕಾಗಿಲ್ಲ ಎಂದಳು. ನಿಮ್ಮ ಅತ್ತೆಯ ಮನೆಯಿಂದ ಕರೆದುಕೊಂಡು ಬಂದ ನಂತರ ನಿನ್ನ ಇಷ್ಟ ಬಂದಂತಿರಲು ನಿನ್ನನ್ನು ನಾನು ಬಿಡಲಾರೆ. ನಿನ್ನ ಜವಾಬ್ದಾರಿನ ತೆಗೆದುಕೊಂಡ ಮೇಲೆ ನಾನು ನನ್ನ ಕರ್ತವ್ಯ ಪರಿಪಾಲನೆ ಮಾಡಲೇಬೇಕು. ನೀನು ನನ್ನನ್ನು ಲಘುವಾಗಿ ಕಾಣುತ್ತೀಯಾ ಎಂದು ನಾನು ನಿನ್ನನ್ನು ಅಲ್ಲಗಳೆದು ನಿನ್ನ ಪಾಡಿಗೆ ನಿನ್ನ ಬಿಡಲಾರೆ ಎಂದನು. ಸ್ನೇಹಿತರೆ, ಈ ಒಂದು ಕಾದಂಬರಿ ತಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಧನ್ಯವಾದಗಳು, ನಮಸ್ಕಾರ.